ಆತ್ಮೀಯರೇ, ನಮಸ್ಕಾರ. ಇವತ್ತು ಬೆಳಗಾವಿಯಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣಾ ಸಂದರ್ಭದಲ್ಲಿ ಸನ್ಮಾನ್ಯ ರಮೇಶಣ್ಣ ಕತ್ತಿಯವರು ಮಾತನಾಡಿದಂಥ ಮಾತು, ಆ ಒಂದು ಪದ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದಂಥ ಒಂದು ಪದ ಎಂದು ಎಲ್ಲರೂ ಬಿಂಬಿಸುತ್ತಿರುವುದನ್ನು ನಾವು ನೋಡಿದ್ದೇವೆ. ನಾನು ಸಹ ಆ ವಿಡಿಯೋವನ್ನು ನೋಡಿದಾಗ ಅದೊಂದು ತಿರುಚಿದ ವಿಡಿಯೋ ಮತ್ತು ಅರ್ಧಂಬರ್ಧ ವಿಡಿಯೋ ಎಂದು ಕಂಡು ಬರ್ತಾ ಇದೆ. ಮುಖ್ಯವಾಗಿ ದಿವಂಗತ ಉಮೇಶಣ್ಣ ಕತ್ತಿಯವರು ಇರ್ಬೋದು, ಸನ್ಮಾನ್ಯ ರಮೇಶಣ್ಣ ಕತ್ತಿಯವರು ಇರ್ಬೋದು ಅಥವಾ ಕತ್ತಿ ಕುಟುಂಬ, ಅವರು ಜಾತ್ಯತೀತತೆಯಲ್ಲಿ ವಿಶ್ವಾಸವನ್ನು ಇಟ್ಕೊಂಡು ರಾಜಕೀಯಕ್ಕೆ ಬಂದಂಥ ವ್ಯಕ್ತಿಗಳು. ಅದರಲ್ಲೂ ಸಹ ಅವರೆಂದೂ ಮೇಲು ಕೀಳು ಎಂಬ ಭೇದ ಭಾವ ಮಾಡಿದವರಲ್ಲ ಮತ್ತು ನಮ್ಮ ಸಮಾಜದ ಬಗ್ಗೆ ಅತಿಯಾದ ಪ್ರೀತಿ ಮತ್ತು ಗೌರವವನ್ನು ಇಟ್ಕೊಂಡಂಥ ವ್ಯಕ್ತಿಗಳು. ನಮ್ಮ ಸಮಾಜ ಜೊತೆಗೆ ಅತಿ ಹೆಚ್ಚು ಅನ್ಯೋನ್ಯತೆಯಿಂದ ಇದ್ದು ಒಡನಾಟವನ್ನು ಇಟ್ಕೊಂಡಂಥ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅವರು ಸನ್ಮಾನ್ಯ ರಮೇಶಣ್ಣ ಕತ್ತಿ ಸಾಹೇಬರು ಮತ್ತು ಕತ್ತಿ ಕುಟುಂಬ ಅಂತ ಹೇಳಕ ಇಚ್ಛೆ ಪಡ್ತೀನಿ. ಈ ಒಂದು ಪ್ರಕರಣವನ್ನ ಮುಂದಿಟ್ಟುಕೊಂಡು ಸನ್ಮಾನ್ಯ ರಮೇಶಣ್ಣ ಕತ್ತಿಯವರ ಏಳಿಗೆಯನ್ನು ಸಹಿಸದ ವ್ಯಕ್ತಿಗಳು ರಾಜಕೀಯವಾಗಿ ಅವರನ್ನ ತುಳಿಯಲು ಮುಂದಾಗಿದ್ದು, ಇದೊಂದು ಅತ್ಯಂತ ದುಃಖಕರವಾದಂಥ ಸಂಗತಿ ಎಂದು ಹೇಳಲು ಇಚ್ಛೆ ಪಡ್ತೀನಿ. ಹಾಗಾಗಿ ನನ್ನ ಈ ಸಮಸ್ತ ವಾಲ್ಮೀಕಿ ಸಮಾಜದ ಕುಲ ಬಾಂಧವರಲ್ಲಿ ನನ್ನ ವಿನಂತಿ ಏನೆಂದರೆ, ಈ ಪ್ರಕರಣವನ್ನು ನಾವು ರಾಜಕೀಯಕ್ಕೆ ಬಳಸಿಕೊಳ್ಳಲು ಬಿಡದೆ, ಇದನ್ನು ರಾಜಕೀಯಗೊಳಿಸದೆ, ಇಲ್ಲೇ ಅಂತೆ ಹಾಡಿ ನಾವು ದೊಡ್ಡತನವನ್ನು ಮೆರೆಯೋಣ ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೀನಿ. ಜೈ ವಾಲ್ಮೀಕಿ.